ಪಟ್ಟಿಹಾಳಕೆಎಸ ಭಾಗದಲ್ಲಿಚಿರತೆ ಪ್ರತ್ಯಕ್ಷನರಿ ಮೇಲೆ ದಾಳಿಆತಂಕದಲ್ಲಿ ಜನರುಚಿರತೆ ಹಿಡಿಯಲು ಅರಣ್ಯ ಇಲಾಖೆ ಅಧಿಕಾರಿಗಳ ಹರಸಾಹಸ. ಬೈಲಹೊಂಗಲ ತಾಲೂಕಿನ ಸಂಪಗಾಂವ್ ಹಾಗೂ ಪಟ್ಟಿಹಾಳ ಕೆಎಸ್ ಹೋಳಿ ಹೊಸೂರು ಗ್ರಾಮಗಳಲ್ಲಿ ರಾತ್ರಿ ಹೊತ್ತು ಚಿರತೆಯೊಂದು ಜನರಿಗೆ ಪ್ರತ್ಯಕ್ಷವಾಗಿ ಕಂಡಿದ್ದು, ಹೊಲಗಳಲ್ಲಿ ಅಡ್ಡಾದಿಡ್ಡಿ ಹೆಜ್ಜೆ ಗುರುತುಗಳು ಕಾಣಸಿಕ್ಕಿವೆ. ರಿಟೇಕ್. ಹೊಲಗಳಲ್ಲಿ ಅಡ್ಡಾಡಿದ್ದಂತಹ ಹೆಜ್ಜೆ ಗುರುತುಗಳು ಕಾಣಸಿಕ್ಕಿವೆ. ಜಮೀನುಗಳಲ್ಲಿ ಅಡ್ಡಾಡುವ ವೇಳೆ ನರಿ ಮೇಲೆ ದಾಳಿ ಮಾಡಿದೆ. ಚಿರತೆ ಹಿಡಿಯಲು ಅರಣ್ಯ ಇಲಾಖೆ ಅಧಿಕಾರಿಗಳು ನಾಲ್ಕು ಕಡೆ ಬೋನ್ ಬಲಿಯನ್ನ ಇಡಲಾಗಿದೆ. ಅದರಲ್ಲಿ ಮೇವು ಮತ್ತು ಆಡನ್ನು ಇಡಲಾಗಿದೆ. ಹೊಳಿಹೊಸೂರು, ಸಂಪಗಾಂವ್, ಪಟ್ಟಿಹಾಳ, ಕೆಎಸ್ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಒಬ್ಬೊಬ್ಬರೇ ರಾತ್ರಿಯ ಹೊತ್ತು ಹೊಲಗಳಿಗೆ ಹೋಗಬಾರದು, ಚಿರತೆಯ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕೆಂದು ಘಟನಾ ಸ್ಥಳಗಳಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಗ್ರಾಮಸ್ಥರಲ್ಲಿ ಜಾಗೃತಿ ಮೂಡಿಸಿದ್ದಾರೆ.